ಲಿಮಿಟೆಡ್ ಅನ್ನುವಂತ ಕಂಪನಿ ಇದೆ ಸಾಧಾರಣ ಒಂದು ಸಾವಿರ ಜನ ಅದರಲ್ಲಿ ಕೆಲಸಕ್ಕಿದ್ದಾರೆ ಸಾವಿರ ಸಾವಿರದ ಐದರಲ್ಲಿ ಸುಪ್ರೀಂ ಕೋರ್ಟ್ ಇಂದ ರೂಲ್ ಬಂತು ಕುದುರೆಮುಖ ನ್ಯಾಷನಲ್ ಪಾರ್ಕ್ ಅಲ್ಲಿ ಮೈನಿಂಗ್ ಮಾತಿಂದಾಗಿ ಮೈನಿಂಗ್ ಆಕ್ಟಿವಿಟೀಸ್ ಸ್ಟಾಪ್ ಆಯ್ತು ಮೈನಿಂಗ್ ಆಕ್ಟಿವಿಟಿ ಸ್ಟಾಪ್ ಆದ ನಂತರ ನಮ್ಮ ದೇವದರೆ ಐನೋರ್ ಮೈನ್ ಸಂಡೂರ್ ಇಲ್ಲಿ ಕೆ ಮೈನಿಂಗ್ ಗೆ ಒಪ್ಪಂದವನ್ನ ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಮಾಡಿಕೊಂಡಿದೆ ಎರಡ್ ಸಾವಿರದ ಇಪ್ಪತ್ ಮೂರು ಜನರಲ್ಲಿ ಜನವರಿಯಲ್ಲಿ ಫಿಫ್ಟಿ ಇಯರ್ಸ್ಗೆ ಮಾಡಿಕೊಂಡಿದೆ ಫಿಫ್ಟಿ ಇಯರ್ಸ್ಗೆ ಮಾಡಿಕೊಂಡ ನಂತರ ಇದು ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಆದಂತ ಮೀಟಿಂಗ್ ಅಲ್ಲಿ ಡಿಶನ್ ಆಗಿದೆ ಎರಡು ಸಾವಿರದ ಹದಿನೈದರಲ್ಲಾಗಿತ್ತು ಆಗಿತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ಆರ್ಡರ್ ಆಯ್ತು ಎರಡ್ ಸಾವಿರದ ಇಪ್ಪತ್ಮೂರಲ್ಲಿ ಲೀಸ್ ಇದಾಯ್ತು ಒಪ್ಪಂದ ಮಾಡಿಕೊಂಡ್ರು ಐವತ್ತು ವರ್ಷದವರೆಗೂ ಒಪ್ಪಂದ ಮಾಡ್ಕೊಂಡಿದ್ದಾರೆ ಸರ್ ಈಗ ಐವತ್ತು ವರ್ಷ ಒಪ್ಪಂದ ಮಾಡಿಕೊಂಡ ನಂತರ ಕುದ್ರೆಮುಖ ಆಯರ್ನೋರ್ ಕಂಪನಿಯವರು ಸರ್ಕಾರಕ್ಕೆ ಐನೂರು ಪಾಯಿಂಟ್ ಇಪ್ಪತ್ತಾರು ಕೋಟಿ ಪೇಮೆಂಟ್ ಮಾಡಿದ್ದೆ ಅದರ ರಿಜಿಸ್ಟ್ರೇಷನ್ ಫೀಸ್ ಇರ್ಬೋದು ಅಥವಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗೆ ಏನೆಲ್ಲ ದುಡ್ಡನ್ನ ಕಟ್ಟಲಿಕ್ಕಿದೆ ಅದನ್ನೆಲ್ಲ ರಿಫಾರೆಸ್ಟೇಷನ್ಗೆ ಸ್ವಲ್ಪ ದುಡ್ಡು ಕಟ್ಟಲಿಕ್ಕಿದೆ ಅದನ್ನು ಕಟ್ಟಿದ್ದಾರೆ ಎಲ್ಲ ಐನೂರ ಅವರಲ್ಲಿರುವ ದುಡ್ಡು ಖರ್ಚಾಗಿದೆ ಈಗ ಏನಾಗಿದೆ ಅಂತ ಹೇಳಿದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಮಾನ್ಯ ಮಂತ್ರಿಗಳು ಟಿಪ್ಪಣಿಯನ್ನು ಸಹ ನಾನು ಓದಿದೆ ಅದರಲ್ಲಿ ಹಾಕಿದ್ದಾರೆ ಹಿಂದೆ ಕುದುರೆಮುಖ ಎರ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಅಲ್ಲಿ ಆಗ್ತಿರುವಂತಹ ವೇಳೆಯಲ್ಲಿ ಕೆಲವು ವೈಲೇಷನ್ಸ್ ಆಗಿದೆ ಅದರ ರೆಗ್ಯುಲರೈಸೇಷನ್ಸ್ ನೀವು ಮಾಡಿದ ನಂತರ ಫಾರೆಸ್ಟ್ ಲೀಸ್ ಅಗ್ರಿಮೆಂಟ್ ಮಾಡಬೇಕು ಐವತ್ತು ವರ್ಷಕ್ಕೆ ಲೀಸ್ ಆಗಿದೆ ಆಲ್ರೆಡಿ ಫಾರೆಸ್ಟ್ ಲ್ಯಾಂಡ್ ಲೀಸ್ ಅಗ್ರಿಮೆಂಟ್ ಬಾಕಿ ಇದೆ ಫಾರೆಸ್ಟ್ ಲ್ಯಾಂಡ್ ಲೀಸ್ ಅಗ್ರಿಮೆಂಟ್ ಅನ್ನ ನೀವು ತಡೆ ಹಿಡಿಯರಿ ಅದನ್ನ ಅನ್ನುವಂತ ಮಾತನ್ನು ಹೇಳಿದ್ದಾರೆ ಈಗ ಏನಾಗಿದೆ ಅಂತ ಹೇಳಿದ್ರೆ ಇದರಲ್ಲಿ ಸುಪ್ರೀಂ ಕೋರ್ಟ್ ಇದೊಂದು ಹಿಂದೆ ಆಗಿದಂತ ಆರ್ಡರ್ ಅನ್ನ ಅವರು ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಟು ಡೂ ದ ನೀಡ್ಫುಲ್ ಆಸ್ಪತ್ ಆನರಬಲ್ ಸುಪ್ರೀಂಕೋರ್ಟ್ ಡೈರೆಕ್ಷನ್ ಫಾಲೋ ದ ಇನ್ಸ್ಟ್ರಕ್ಷನ್ಸ್ ರೆಕಮಂಡೇಶನ್ ದ ಸೆಂಟ್ರಲ್ ಎಂಪವರ್ಡ್ ಕಮಿಟಿ ದಟ್ ಇಸ್ ಸಿಇ ಸಿ ಅಂಡ್ ಆಲ್ಸೋ ಟೇಕ್ ರಿಕ್ವೈರ್ಡ್ ಅಪ್ರೂವಲ್ಸ್ ಇನ್ ಅ ಟೈಮ್ ಬೋಂಡ್ ಮ್ಯಾನರ್ ಫಾರ್ ರೆಗ್ಯುಲೈಷನ್ ಆಫ್ ವೈಯಲೇಷನ್ ಕುದುರೆಮುರ್ ಫಾರೆಸ್ಟ್ ಅಂಡ್ ನ್ಯಾಷನಲ್ ಪಾರ್ಕ್ ಅಂತ ನನಗೆ ಉತ್ತರ ಸಹ ಮಂತ್ರಿಗಳು ಕೊಟ್ಟಿದ್ದಾರೆ ಇದೇ ಉತ್ತರವನ್ನು ಕೊಟ್ಟಿದ್ರಿ ಈ ವಯೋಲೇಷನ್ಸ್ ಅನ್ನ ನೀವು ಸರಿ ಮಾಡಿಕೊಳ್ಬೇಕು ಅನ್ನುವಂತದ್ದು ಮೊದಲಾಗಿ ಸರ್ ಇದು ಕುದುರೆಮುಕ್ಕು ನ್ಯಾಷನಲ್ ಪಾರ್ಕ್ ಆದಂತ ವಿಷಯ ದ್ಯೋಧರ್ ವೈನ್ಸ್ ಏನಿದೆ ನಮ್ಮ ಸಂಡೂರಲ್ಲಿ ಆಗುವಂತ ಐರ್ನೋರ್ ಇದು ಬೇರೆನೇ ವಿಷಯ ಅದನ್ನ ನಾವು ಒಟ್ಟುಗೂಡಿಸಿದ್ದೇವೆ ಇದರಲ್ಲಿ ಆಯ್ತು ಒಟ್ಟುಗೂಡಿಸಿದ್ರು ಸಮಸ್ಯೆ ಅಂದಳೆ ಒಂದು ಸಾವಿರ ಜನರಿಗೆ ಈಗ ಕೆಲಸ ಹೋಗ್ತೇವೆ ಇಫ್ ಯು ಡೋಂಟ್ ಆಕ್ಟ್ ಆನ್ ಇಟ್ ಇದರಲ್ಲಿ ಲಾಸ್ಟ್ ಅಲ್ಲಿ ಏನ್ ಅಂತ ಹೇಳಿದ್ರೆ ಸರ್ ನಾನು ನೀವು ಕೊಟ್ಟ ಉತ್ತರದಲ್ಲಿ ಇಲ್ಲ ನಾನು ಆ ಸುಪ್ರೀಂ ಕೋರ್ಟ್ ಆರ್ಡರ್ ಆಸ್ ಕಂಡೀಷನ್ಸ್ ವಿಚ್ ನೀಡ್ಸ್ ಟು ಬಿ ಕಂಪ್ಲೈಡ್ ಆಫ್ಟರ್ ಹ್ಯಾಂಡಿಂಗ್ ಓವರ್ ಆಫ್ ದ ಫಾರೆಸ್ಟ್ ಲ್ಯಾಂಡ್ ಟು ಕೆಎಸ್ ಎಲ್ ಬೈ ದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ನೀವು ಲ್ಯಾಂಡ್ ಲೀಸ್ ಅಗ್ರಿಮೆಂಟ್ ಅನ್ನು ಫಾರೆಸ್ಟ್ ಲ್ಯಾಂಡ್ ಲೀಸ್ ಅನ್ನ ಎಗ್ರಿಮೆಂಟ್ ಮಾಡಿದ ನಂತರ ಟೈಮ್ ಅಲ್ಲಿ ಮಾಡಬೇಕಾಗಿದೆ ಅನ್ನುವಂಥದ್ದು ಇದೆ ಮತ್ತು ಇದು ಸ್ಟೇಜ್ ಟೂ ರಿಕ್ವೈರ್ಮೆಂಟ್ ಅಲ್ಲಿ ಹೋಗಿ ಸ್ಟೇಜ್ ಒನ್ ಅಲ್ಲಿ ದುಡ್ಡುಗಟ್ಟಿ ಆಗಿದೆ ಮತ್ತೊಂದು ಸರ್ ಫಾರೆಸ್ಟ್ ಏನು ದುಡ್ಡು ಕಟ್ಟಿದ್ದೇವೆ ಅದರಲ್ಲಿ ರೀಫಾರೆಸ್ಟೇಷನ್ ಆಲ್ರೆಡಿ ಆ ದುಡ್ಡಿಂದ ಶುರು ಮಾಡಿದಿರಿ ಸರ್ ಸಭಾಧ್ಯಕ್ಷರೇ ರೀಫಾರೆಸ್ಟೇಷನ್ ಅನ್ನ ನಾವು ಏನು ಕುದುರೆಮುಖ ಅಯನೂರ್ ಕಂಪನಿ ಲಿಮಿಟೆಡ್ ಕಟ್ಟಿದೆ ಆ ದುಡ್ಡನ್ನು ಉಪಯೋಗಿಸಿ ನೀವು ದುಡ್ಡನ್ನು ಖರ್ಚು ಮಾಡ್ತಾ ಇದ್ದೀರಿ ಆದ್ರೆ ನಮ್ಗೆ ಇನ್ನು ಲ್ಯಾಂಡ್ ಲೀಸ್ ಅಗ್ರಿಮೆಂಟ್ ಆಗಲಿಲ್ಲ ಇದರ ನಡುವೆಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ನಾವು ಒಂದು ಎಪ್ರೂವಲ್ ತೊಗೊಳ್ಬೇಕಾಗ್ತದೆ ದೊಡ್ಡ ದೊಡ್ಡ ಕಂಪನಿಗಳು ಮಾಡುವಾಗ ಒಂದು ಎಪ್ರೂವಲ್ ಏಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಕ್ರೋರ್ಸ್ ಪಾಯಿಂಟ್ ಇರುವಾಗ ಸೆಂಟ್ರಲ್ ಗೌರ್ಮೆಂಟ್ ನಲ್ಲಿ ಮಾನ್ಯ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಮಿನಿಸ್ಟರ್ ಆದ ಸೆಂಟ್ರಲ್ ಮಿನಿಸ್ಟರ್ ಆದ ನಂತರ ಬೃಹತ್ ಕೈಗಾರಿಕೆದ್ದು ಅವರು ಇದೊಂದು ಎಪ್ರೂವಲ್ ಕೊಟ್ಟರು ಇದು ಅಲಾಟ್ಮೆಂಟ್ ಅಲ್ಲ ಖಾಲಿ ಅಪ್ರೂವಲ್ ಕಟ್ಕೊಳ್ಬೇಕು ಸರ್ಕಾರದಿಂದ ಅಪ್ರೂವಲ್ ಆದ ನಂತರ ಪೇಪರಲ್ಲಿ ಮತ್ತು ಇದರಲ್ಲಿ ಬಂತು ಇದು ಪೊಲಿಟಿಕಲ್ ಸಿಚುವೇಶನ್ ಆಗಿದೆ ಅವರು ಎಪ್ರೂವಲ್ ಕೊಟ್ಟ ಕಾರಣ ಕರ್ನಾಟಕ ಸರ್ಕಾರ ಅದನ್ನು ಡಿಸ್ರಿಗಾರ್ಡ್ ಮಾಡ್ತಾ ಇದೆ ಈ ಹೋಲ್ ಮೈನಿಂಗ್ ಮೈನಿಂಗ್ ಪ್ರೊಸೆಸ್ ಅನ್ನು ಸಂಡ್ರಲ್ಲಿ ಆಗುವುದನ್ನು ನಿಲ್ಲಿಸಿದೆ ಅಂತ ಮಾತನ್ನು ಹೇಳ್ತಾ ಇದ್ದಾರೆ ಈಗ ಬಹುಶಃ ಮಿನಿಸ್ಟರ್ ಹೇಳ್ತಾರೆ ಅದೀಗ ಇದೆ ಅಂತ ಸಬ್ ಜುಡಿಸ್ ಆಗಿದೆ ಈಗ ಕೋರ್ಟ್ ಅಲ್ಲಿ ಹೇಳುವುದು ಉತ್ತರ ಸಹ ಕೊಟ್ಟಿದ್ದಾರೆ ಸರ್ ಕೋರ್ಟ್ ಅಲ್ಲಿ ಯಾಕೆ ಹೋಗ್ಲಿಕ್ಕೆ ಆಗ್ಬೇಕಂತ ಯಾಕೆ ಹೋಯ್ತು ಅಂತ ಹೇಳಿದ್ರೆ ಇಪ್ಪತ್ಮೂರು ಜನವರಿಯಲ್ಲಿ ಇದು ಒಪ್ಪಂದ ಆಗಿದೆ ಐವತ್ತು ವರ್ಷದವರೆಗೆ ಅದರಲ್ಲಿ ಒಂದು ಶರ ಏನಿದೆ ಅಂತ ಹೇಳಿದ್ರೆ ಒಪ್ಪಂದದಲ್ಲಿ ಏನಿದೆ ಅಂತ ಹೇಳಿದ್ರೆ ಜನವರಿ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಹದಿನೇಳರ ಒಳಗಾಗಿ ಯು ಶುಡ್ ಸ್ಟಾರ್ಟ್ ದ ಮೈನಿಂಗ್ ಪ್ರೋಸೆಸ್ ಅಂತ ಇದೆ ಯು ದ ಮೈನಿಂಗ್ ಪ್ರೋಸೆಸ್ ಅಂತ ಹೇಳಿದ್ರೆ ಈ ವಯೋಲೇಷನ್ಸ್ ಏನಂತ ಹೇಳ್ತಾ ಇದ್ದಾರೆ ಅದಿನ್ನು ಕಂಪ್ಲೀಟ್ ಆಗಲಿಲ್ಲ ಅನ್ನೋದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಬಂದಂತ ವಿಷಯ ಇದರಲ್ಲಿ ಸರ್ ಸಿಇ ಸಿ ಅವರು ಫಾರ್ ಎಕ್ಸಾಂಪಲ್ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೇನೆ ಸರ್ ಕುದುರೆ ಮಗಳು ಇರುವ ಲ್ಯಾಂಡ್ ಅನ್ನ ಫೇಸ್ ವ್ಯಾಲ್ಯೂ ಅಲ್ಲಿ ಆಸ್ ಇನ್ ಆನ್ ಸ್ಟೇಟ್ ಅಲ್ಲಿ ಅವರಿಗೆ ಟ್ರಾನ್ಸ್ಫರ್ ಅಂತ ಇದೆ ಟ್ರಾನ್ಸ್ಫರ್ ಮಾಡಿ ಅವರ ಎಕ್ಸೆಪ್ಟೆನ್ಸ್ ಲೆಟರ್ ಅನ್ನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗೆ ಬರ್ದಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೈಡ್ ಇಂದ ಇನ್ನು ಸಹ ಎಕ್ಸೆಪ್ಟ್ ಲೆಟರ್ ಬರಲಿಲ್ಲ ಎಕ್ಸೆಪ್ಟ್ ಮಾಡಿದೆ ಅಂತ ಇವರು ಹೇಳಿದ್ರೆ ಅದನ್ನ ನಾವು ಸೆಂಟ್ರಲ್ ಗೌರ್ಮೆಂಟ್ ಕ್ಯಾಬಿನೆಟ್ ಗೆ ಕಟ್ಸಿಕ್ ಆಗ್ತದೆ ನಮ್ಮ ಪ್ರೊಸೀಜರ್ ಅಲ್ಲೇ ಎಲ್ಲ ಕಡೆ ಎಲ್ಲೋ ಒಂದ್ ಕಡೆ ಇದು ಜಾಮ್ ಆಗಿ ನಿಂತಿದೆ ಏನಾಗ ಇದರಲ್ಲಿ ಈಗ ಒಂದು ಈಗ ಕೋರ್ಟ್ ಅಲ್ಲಿ ಇರುವಂತ ಕಾರಣಕ್ಕಾಗಿ ಔಟ್ಸೈಡ್ ಔಟ್ ಆಫ್ ಕೋರ್ಟ್ ಸೆಟಲ್ಮೆಂಟ್ ಗೆ ಸೆಟಲ್ಮೆಂಟ್ ಅಂತಲ್ಲ ಅವ್ರ ಮೀಟಿಂಗ್ ಮಾಡಿ ನಾನು ಕುಮಾರಸ್ವಾಮಿ ಎಚ್ ಡಿ ಕುಮಾರಸ್ವಾಮಿ ಅವರ ಹತ್ರ ಸಹ ಮಾತಾಡಿದೆ ನಿನ್ನೆ ಸರಿ ಏನಾದ್ರು ಅಂತ ಅವ್ರು ಹೇಳಿದ್ರು ಮೀಟಿಂಗ್ ಕರೆದ್ರೆ ಅವ್ರದ್ದು ಏನು ವಯೋಲೇಷನ್ಸ್ ಹೇಳಿದ್ರೆ ಪರ್ಸನಲ್ ಆಗಿ ನಾನು ಗ್ಯಾರಂಟಿ ಕೊಡ್ತೇನೆ ನಾನು ಮೀಟಿಂಗ್ ಬರ್ತೇನೆ ಅಂತ ಹೇಳಿದ್ರು ಔಟ್ಸೈಡ್ ಕೋರ್ಟ್ ಸೆಟಲ್ಮೆಂಟ್ ಮಾಡಿದಾರೆ ಕೆಒಲ್ ಕರೆದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರನ್ನು ಕೂರಿಸಿ ಏನಾದರೂ ಅದಕ್ಕೊಂದು ಮದ್ದು ಮಾಡ್ಲಿಕ್ಕೆ ಆದ್ರೆ ಸರ್ ಇದರಲ್ಲಿ ನಮ್ಮ ಕುದುರೆ ಮುಖ ಐನೂರು ಕಂಪನಿ ಏನಿದೆ ಅದು ಉಳಿಲಿಕ್ಕೆ ಸಾಧ್ಯ ಈಗ ನಮ್ಮ ಹತ್ರ ದುಡ್ಡಿಲ್ಲ ಐನೂರು ಕೋಟಿ ಕೊಡ್ತಾರೆ ಬಟ್ ಇದು ತಕ್ಷಣ ಜೀರುದೇ ಇಂಡಸ್ಟ್ರೀಸ್ ಕರಿಮೆ ಇದೊಂದು ಅತ್ಯಂತ ವ್ಯಾಲ್ಯೂಬೇಸ್ ನಮ್ಮ ಇಂಡಸ್ಟ್ರಿ ಮಂಗಳೂರಲ್ಲಿ ಸನ್ಮಾನ್ಯ ಸಭಾಧ್ಯಕ್ಷರೇ ಕುದುರೆಮುಖ ಕಬ್ಬಿಣದ ಅಜಿರು ಕಂಪನಿ ಲಿಮಿಟೆಡ್ ಸೊಂಡೂರು ಇವರು ಅಂದರೆ ಎರಡು ಸಾವಿರ ಐದು ಟೂ ತೌಸಂಡ್ ಟ್ವೆಂಟಿರಲ್ಲಿ ಇಲ್ಲಿ ಸೊಂಡೂರಿನಲ್ಲಿ ಗಣಿಗಾರಿಕೆ ಮಾಡಲಿಕ್ಕೆ ನಾಲ್ಕುನೂರ ಒಂದು ಹೆಕ್ಟರ್ ನಮ್ಮ ಅರಣ್ಯ ಭೂಮಿ ಇವರು ಕೇಳ್ತಾರೆ ಕೇಳಿ ಪರಿವೇಶ ಅಲ್ಲಿ ಅರ್ಜಿ ಹಾಕ್ತಾರೆ ಅರ್ಜಿ ಹಾಕಿ ಅದು ಕೇಂದ್ರ ಸರ್ಕಾರದಿಂದ ಅನುಮೋದನೆ ಆಗ್ತದೆ ಆಮೇಲೆ ಸ್ಟೇಜ್ ಟು ಹಾಕ್ತಾರೆ ಸ್ಟೇಜ್ ಟು ಹಾಕಿ ಇವ್ರು ಹೇಳಿದ್ದಾಗೆ ಸುಮಾರು ಏನು ಕಾಂಪೆನ್ಸೇಟರಿ ಅಫಾರೆಸ್ಟೇಷನ್ ಅದಕ್ಕೆ ದುಡ್ಡು ಕಟ್ಟಿದ್ದಾರೆ ಎನ್ ಪಿ ವಿ ಚಾರ್ಜಸ್ಗೂ ದುಡ್ಡು ಕಟ್ಟಿದ್ದಾರೆ ಅದೆಲ್ಲ ದುಡ್ಡು ಕಟ್ಟಿ ಎರಡನೇ ಸ್ಟೇಜ್ ಅಂತಿಮ ಅನುಮೋದನೆ ಕೇಂದ್ರದಿಂದ ಸಿಕ್ಕಿದೆ ಕೇಂದ್ರ ಸರ್ಕಾರ ಅಂತಿಮ ಅದೇ ಅನುಮೋದನೆ ಕೊಡೋಕ್ಕಿಂತ ಪೂರ್ವದಲ್ಲಿ ಅದರಲ್ಲಿ ಕೆಲವೊಂದು ಷರತ್ತುಗಳು ಹಾಕ್ತಾರೆ ಅವರು ದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎನ್ಶೂರ್ ದ ಯೂಸರ್ ಏಜೆನ್ಸಿ ಮಸ್ ಡೂ ಯೂಟ್ಫುಲ್ ಆಸ್ ಪರ್ ದ ಆನ್ಬಲ್ ಕೋರ್ಟ್ ಡೈರೆಕ್ಷನ್ಸ್ ಅಂಡ್ ಫಾಲೋ ದ ಇನ್ಸ್ಟ್ರಕ್ಷನ್ಸ್ ರೆಕಮೆಂಡೇಶನ್ ಆಫ್ ದ ಸಿ ಸಿ ಅಂಡ್ ಆಲ್ಸೋ ಟೇಕ್ ರಿಕ್ವೈರ್ಡ್ ಅಪ್ರೂವಲ್ ಇನ್ ಎ ಟೈಮ್ ಬೌಂಡ್ ಮ್ಯಾನರ್ ಫಾರ್ ರೆಗುಲೇಷನ್ ದ ವಯಲೇಷನ್ ಇನ್ ದೊದ್ರಮುಕ್ ಫಾರೆಸ್ಟ್ ಅಂಡ್ ನ್ಯಾಷನಲ್ ಪಾರ್ಕ್ ಇಟ್ ವುಡ್ ಬಿ ಅಬ್ಲಿಗೇಟೆಡ್ ದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಟು ಗೆಟ್ ದ ರ್ಯುಲೇಷನ್ ದ ಮ್ಯಾಟರ್ ದರ್ ಡನ್ ಇನ್ ಟೈಮ್ ದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಶಾಲ್ ಆಲ್ಸೋ ಎನ್ಶೂರ್ ದ ನಾನ್ ಬೈಂಡಿಂಗ್ ಕಂಡೀಷನ್ ಲೆಡ್ ಔನ್ ಬೈ ದ್ ಸಿ ಇನ್ ದ ಮ್ಯಾಟರ್ ಅಂದರೆ ಹಿಂದೆ ಏನು ಕೆ ಐ ಸಿ ಎಲ್ ನಮ್ಮಲ್ಲಿ ಗಣಿಗಾರಿಕೆ ಮಾಡಿದ್ದಾರೆ ಆ ಮಾಡುವಂತಹ ಸಂದರ್ಭದಲ್ಲಿ ಏನೇನು ಉಲ್ಲಂಘನೆಗಳು ಮಾಡಿದ್ದಾರೆ ಅವರು ಗಣಿಗಾರಿಕೆ ಮಾಡುವಂತ ಸಂದರ್ಭದಲ್ಲಿ ಬಹಳಷ್ಟು ಉಲ್ಲಂಘನೆಗಳು ಆಗಿದೆ ಆಗಿದ್ದು ಅವರಿಗೆ ನಾವು ಏನು ನೋಟಿಸ್ ಕೊಡಬೇಕಾಗಿದೆ ಅವೆಲ್ಲ ಅರಣ್ಯ ಇಲಾಖೆಯಿಂದ ಕೊಟ್ಟಿದ್ದಾರೆ ಲಖ್ಯ ಡ್ಯಾಮ್ ಅಂತ ಹೇಳಿ ನಿರ್ಮಾಣ ಮಾಡಿ ಫಾರೆಸ್ಟ್ ಅರಣ್ಯ ಇಲಾಖೆದು ಮೂರ್ನೂರ ನಲವತ್ತು ಹೆಕ್ಟರ್ ನಮ್ಮ ಪ್ರದೇಶ ಹಾನಿ ಮಾಡಿದ್ದಂಥದ್ದು ಸ್ಲರಿ ಪೈಪ್ಲೈನ್ ಥರ ಎಲ್ಲ ನಾಲ್ಕುನೂರ ಅರವತ್ತೈದು ಹೆಕ್ಟೇರ್ ಭೂಮಿ ಹೆಚ್ಚುವರಿಯಾಗಿ ಫಾರೆಸ್ಟ್ ಉಪಯೋಗ ಮಾಡಿದ್ದಾರೆ ಇವೆಲ್ಲ ಉಲ್ಲಂಘನೆ ಮಾಡಿದಕ್ಕಾಗಿ ಈಗಾಗಲೇ ಅರಣ್ಯ ಇಲಾಖೆ ವತಿಯಿಂದ ಅವರಿಗೆ ಎನ್ವಾಯನ್ಮೆಂಟ್ ಲಾಸ್ ಅಂತ ಹೇಳಿ ನೂರ ನಲ್ವತ್ತೆರಡು ಕೋಟಿ ರೂಪಾಯಿ ಅವರು ನಮಗೆ ಕಟ್ಟಬೇಕಾಗಿದೆ ಇವತ್ತು ಜಿ ಆಡಿಟ್ ಪ್ಯಾರ ಪ್ರಕಾರ ಇವತ್ತು ಹದಿಮೂರು ಕೋಟಿ ಮತ್ತು ಇಂಟ್ರೆಸ್ಟ್ ಹಿಡಿದ್ರೆ ಅರವತ್ತು ಕೋಟಿ ಐವತ್ತೆರಡು ಲಕ್ಷ ಅವರು ಕಟ್ಟಬೇಕಾಗಿದೆ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಏನಿದೆ ಅದು ಆರುನೂರ ಇಪ್ಪತ್ತೆಂಟು ಕೋಟಿ ಕಟ್ಟಬೇಕಾಗಿದೆ ಈ ತರ ಕಾಂಪೆನ್ಸೇಟರಿ ಎಸ್ಟಿಮೇಷನ್ ರೈಸಿಂಗ್ ಅಂಡ್ ಮೇಂಟೆನೆನ್ಸ್ ಅಫಾರೆಸ್ಟ್ರೇಷನ್ಗೆ ಸುಮಾರು ಎಪ್ಪತ್ತೆರಡು ಕೋಟಿ ಅಂದರೆ ಒಂಬೈನೂರ ನಾಲ್ಕು ಕೋಟಿ ರೂಪಾಯಿ ಎರಡನೇ ಲಕ್ಷ ನೀವು ಕಟ್ಟಬೇಕು ಅಂತೇಳಿ ಈಗಾಗಲೇ ನಾವು ನೋಟಿಸನ್ನು ಕೊಟ್ಟಿದ್ದೇವೆ ಅವರಿಗೆ ಅದ ನಂತರ ಎನ್ ಪಿ ವಿ ಚಾರ್ಜಸ್ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಇದ್ರದ್ದೆಲ್ಲ ಸೇರಿ ಪೆನಲ್ ಇಂಟ್ರೆಸ್ಟ್ ಏಟೀನ್ ಪರ್ಸೆಂಟ್ ಎಲ್ಲ ಹಿಡಿದ್ರೆ ಸುಮಾರು ಮೂರು ಸಾವಿರ ಕೋಟಿ ರೂಪಾಯಿ ಕೆ ಐಒಸಿಲ್ದವರು ಕಟ್ಟಬೇಕಾಗ್ತದೆ ಇದು ನಮ್ಮ ಸರ್ಕಾರ ಬಂದ ಮೇಲೆ ನನ್ನ ಗಮನಕ್ಕೆ ಬಂದ ನಂತರ ನಾನು ಒಂದು ಸೂಚನೆಯನ್ನು ಕೊಟ್ಟು ಇವರಿಗೆ ಏನು ಆ ನಮ್ಮ ಸಂಡೂರಿನಲ್ಲಿ ಅರಣ್ಯ ಇದೆ ವರ್ಜಿನ್ ಫಾರೆಸ್ಟ್ ಇದೆ ಸುಮಾರು ಸಾವಿರಾರು ಮರಗಳು ಕಡಿಬೇಕಾಗ್ತದೆ ಅಲ್ಲಿ ಅದಕ್ಕೆ ಅಂತ ಪರಿಸ್ಥಿತಿಯಲ್ಲಿ ಇವೆಲ್ಲ ನಮ್ಗೆ ಅರಣ್ಯ ಇಲಾಖೆಗೆ ಹಣ ಕಟ್ಟಬೇಕಾಗಿದೆ ಇದು ಕಟ್ಟಿದ ನಂತರ ಕೊಡೋದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು ಅಂತ ತೀರ್ಮಾನ ನಾವು ಮಾಡಿದ್ದೇವೆ ಸುಮಾರು ಸಲ ಅದರ ಜೊತೆಯಲ್ಲಿ ಈಗಾಗಲೇ ಅವರು ಇದರ ವಿರುದ್ಧ ಉಚ್ಚ ನ್ಯಾಯಾಲಯಕ್ಕೆ ಅವರು ಹೋಗಿದ್ದಾರೆ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇದೆ ನಾವು ಅದರಲ್ಲಿ ಏನ್ ತೀರ್ಪು ಬರ್ತದೆ ನೋಡ್ತೀವಿ ಸಭಾಧ್ಯಕ್ಷರೇ ಸಭಾಧ್ಯಕ್ಷೆ ಈಗ ಯಾವ್ದೆಲ್ಲ ವಯೋಲೇಷನ್ಸ್ ಅಂತ ಹೇಳಿದ್ದಾರೆ ಸೈಡ್ ಇಂದ ಬಂದಂತ ಒಂದು ಲೆಟರ್ ಡಸಂಟ್ ಮೀನ್ ದಟ್ ಇಟ್ ಇಸ್ ರೈಟ್ ಡಿಬೇಟೆಬಲ್ ಅದ್ರ ಬಗ್ಗೆ ಮಾತಾಡಬಹುದು ಫಾರ್ ಎಕ್ಸಾಂಪಲ್ ಪೈಪ್ ಪೈಪ್ಲೈನ್ ಬಗ್ಗೆ ಹೇಳಿದ್ರು ಸರಿ ಪೈಪ್ಲೈನ್ ನಲ್ಲಿ ಹಿಂದೆನೆಟ್ ಗೊತ್ತಾಗ್ಲಿ ಅದು ವಿಷಯ ಅದನ್ನ ಮಾಡಿದ್ದಾರೆ ನೀವೀಗ ಆ ಪೈಪ್ ಲೈನ್ ಅಲ್ಲಿ ಏನು ನೀರಿಗೆ ಮಿಕ್ಸ್ ಮಾಡಿ ನೀವು ಅಯರ್ನೋರ್ ಅನ್ನ ಕುದುರೆ ಮುಕ್ಕಿಂದ ನ್ಯಾಷನಲ್ ಪಾರ್ಕ್ ಇಂದ ಮಂಗಳೂರಿಗೆ ತರ್ತಿದ್ದೇವೆ ಅದಕ್ಕೆ ಇವರು ಪರ್ಮಿಟ್ ಲೈಸೆನ್ಸ್ ಅಂತ ಹಾಕಿದ್ದಾರೆ ಪರ್ಮಿಟ್ ಅಂದ್ರೆ ನಾವು ರೋಡ್ ಅಲ್ಲಿ ತರಲಿಲ್ಲ ಅದನ್ನ ನಾವು ಲ್ಯಾಂಡ್ ಅಕ್ವೈರ್ ಮಾಡಿದ್ದೇವೆ ಪೈಪ್ಲೈನ್ ಇದೆ ಲೈನ್ ಅಲ್ಲಿ ನೀರಿನ ಮೂಲಕ ಸ್ಲರಿ ಬರ್ತಾ ಇದೆ ಇವರು ಅದಕ್ಕೆ ಪರ್ಮಿಟ್ ಅಂತ ಹಾಕಿದ್ದಾರೆ ಫಾರೆಸ್ಟ್ ಪರ್ಮಿಟ್ ಬೇಕು ಅದಕ್ಕೆ ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಆಗ್ಲಿಕ್ಕೆ ಅಂತ ಇಟ್ಸ್ ಅ ಕಂಟಿನ್ಯೂಸ್ ಪ್ರೋಸೆಸ್ ಓಕೆ ಒಂದು ಎಕ್ಸಾಂಪಲ್ ಕೊಡಿ ಸರ್ ನೀವು ತಪ್ಪಿದ ಪ್ರಶ್ನೆ ಅಲ್ಲ ಒಂದು ಸಾವಿರ ಜನರ ಕುಟುಂಬಗಳ ಸಮಸ್ಯೆ ಸರ್ ಇದೆ ನೀವು ಇದನ್ನ ಸೀರಿಯಸ್ ಆಗಿ ನೀವು ಏನು ಅಮೌಂಟ್ ಎಲ್ಲ ಹೇಳಿದ್ರಿ ಕೂತ್ ಮೀಟಿಂಗ್ಸ್ ಒಂದ್ಸತಿ ಮೀಟಿಂಗ್ ನೀವು ಅವ್ರ ಹತ್ರ ದುಡ್ಡು ತಗೊಳ್ತೀರಿ ಐನೂರು ಕೋಟಿ ಈಗ ಕುದುರೆ ಮುಖ ಹತ್ರ ಇದೇನು ದುಡ್ಡಿಲ್ಲ ಸರ್ ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ ಯಾರಿಗ ಸರ್ ಫೈವ್ ಹಂಡ್ರೆಡ್ ಕೋರ್ಸ್ ಪೇ ಟು ದ ಗವರ್ಮೆಂಟ್ ಫೈವ್ ಹಂಡ್ರೆಡ್ ಕೋರ್ಸ್ ರೀಫಾರೆಸ್ಟೇಷನ್ ದುಡ್ಡನ್ನು ಸಹ ಯೂಸ್ ಮಾಡಿದ್ದಾರೆ ನೀವು ಮೀಟಿಂಗ್ ಕರ್ರಿ ಕೇಂದ್ರ ಮಂತ್ರಿಗಳು ಏನಾದ್ರೆ ನಾನು ಮಾಡಿ ಕೊಡ್ತೇನೆ ಫೈನಾನ್ಶಿಯಲ್ ಅಪ್ಲಿಕೇಶನ್ಸ್ ಏನಿದೆ ಅಂತ ಅಲ್ಲಿ ಒಂದು ಇಂಡಸ್ಟ್ರಿ ಇಲ್ಲದೆ ಇಟ್ ಬಿ ಏನಾಗ್ತದೆ ಸರ್ ಸಮಥಿಂಗ್ ಸೆಂಟ್ರಲ್ ಏನೊಂದು ಆಗ್ತದೆ ಸಭಾಧ್ಯಕ್ಷರೇ ಇದು ಕೇಂದ್ರ ಸರ್ಕಾರ ಸೌಮ್ಯದಲ್ಲಿ ನಡೆಯುವಂತ ಕಂಪನಿ ಇದೆ ಇದನ್ನು ನಾನು ಮೊನ್ನೆ ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ ಎನ್ ಎಮ್ ಡಿ ಸಿ ಜೊತೇಲಿ ಮರ್ಜ್ ಮಾಡ್ತೀವಿ ಅಂತಲೂ ಹೇಳಿದರು ಎಮ್ ಸರ್ ಬೇರೆ ಯಾರು ಇಲ್ಲ ಬೇರೆ ಬಿಗ್ ಇಂಡಸ್ಟ್ರಿ ಆದರೂ ಮೀಟಿಂಗ್ ಮಾಡ್ತಾರೆ ಸಭೆ ಮರ್ಜು ದೊಡ್ಡ ಪ್ರಾಬ್ಲಮ್ ಇದೆ ಸರ್ ಅಲ್ಲಿ ಯಾರು ಸುಲಭದಲ್ಲಿ ಇಲ್ಲ ಓಕೆ ನೀವು ಒಂದು ಸಾವಿರ ಜನರ ಕಳಿಸ್ತೀರ ಒಂದು ಸಭೆ ಮಾಡ್ತೀವಿ ಮೀಟಿಂಗ್ ಮಾಡಿಸಿ ಎಲ್ಲರ ಹತ್ರ ಮೀಟಿಂಗ್ ಸಭೆ ಕರೆದ್ರೆ ದನ್ ಡಿ ಕಟಿಷನ್ ಅಂದ್ ಪಾಸಿಟಿವ್ಲಿ ಎಂ ಸತೀಶ್ ರೆಡ್ಡಿ ಎಸ್ ಟಿ ಸೋಮಶೇಖರ್ ಬರಲಿಲ್ಲ ಮಂಡೇ ಜಗದೀಶ್ ಶಿವಯ್ಯ ಗಡಗಂಟಿ ಮಾನ್ಯ ಸಭಾಧ್ಯಕ್ಷರೇ ಮತ್ತು ತಮ್ಮ ತಮಗೂ ಹಾಗೂ ಮಾನ್ಯ ಮುಖ್ಯ ಉಪಮುಖ್ಯಮಂತ್ರಿಗೂ ತಿಳಿ ಬಯಸ್ತಾ ಇದ್ದರಲ್ಲಿ